ವಿಕಸಿತ ಭಾರತ ಪರಿಕಲ್ಪನೆಯಡಿ ದೂರದೃಷ್ಟಿಯ ಮತ್ತು ಸರ್ವ ಜನರನ್ನ ಮುಟ್ಟುವ ಸರ್ವವ್ಯಾಪಿ ಮುಂಗಡ ಪತ್ರವೊಂದ ಕೇಂದ್ರದ ವಿತ್ತ ಸಚಿವರು ಮಂಡಿಸಿರುವುದಾಗಿ ವಿಧಾನಸಭೆಯ ಮಾಜಿ ಅಧ್ಯಕ್ಷ ಕೆಜಿ ಬೋಪಯ್ಯ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದು ವಿರೋಧ ಪಕ್ಷಗಳ ಟೀಕೆಯಂತೆ ಎಂದಿಗೂ ಚುನಾವಣಾ ಪೂರ್ವದ ಬಜೆಟ್ ಅಲ್ಲ, ಬದಲಾಗಿ ಕೃಷಿ, ಶಿಕ್ಷಣಕ್ಕೆ ಒತ್ತು ನೀಡುವ, ಅದರಲ್ಲೂ ಪ್ರಮುಖವಾಗಿ ಯುವ ಸಮೂಹವನ್ನು ಮುಟ್ಟುವ ಮುಂಗಡ ಪತ್ರವಾಗಿದೆ. ಇಂತಹ ಮುಂಗಡ ಪತ್ರದ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಚೆಂಬು ಎನ್ನುವ ಟೀಕೆ ಮಾಡಿದ್ದಾರೆ. ಇದು ಕೇವಲ ಟೀಕೆಗೋಸ್ಕರ ಮಾಡಿರುವ ಟೀಕೆ ಎಂದು ವ್ಯಂಗ್ಯವಾಡಿದರು. ರಾಜ್ಯದ ರಾಜಧಾನಿ ಬೆಂಗಳೂರಿನ ಅಭಿವೃದ್ಧಿಗೆ ಮುಂಗಡ ಪತ್ರದಲ್ಲಿ ಐದು ಸಾವಿರ ಕೋಟಿ ರೂಪಾಯಿ ಒದಗಿಸಲಾಗಿದೆ. ಬೆಂಗಳೂರಿನಿಂದ ಚೆನ್ನೈ ಮತ್ತು ಹೈದರಾಬಾದ್ ಸಂಪರ್ಕಿಸುವ ಹೈಸ್ಪೀಡ್ ರೈಲ್ವೆ ಯೋಜನೆಯನ್ನು ಘೋಷಿಸಲಾಗಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವ ಮುಂಗಡ ಪತ್ರ ಸಮಗ್ರ ಭಾರತದ ಪರಿಕಲ್ಪನೆಯಡಿ ರೂಪಿತಗೊಂಡಿರುವ ಮುಂಗಡ ಪತ್ರವೆಂದು ಬಣ್ಣಿಸಿದರು.
ಕೇಂದ್ರ ಸರ್ಕಾರ ವಿತ್ತ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸಾವಿರದ ಇಪ್ಪತ್ತನ್ನು ಸದ ಪಾರ್ಲಿಮೆಂಟಲ್ಲಿ ಮಂಡಿಸಿದ್ದಾರೆ. ಬಹುಶಃ ಸುಮಾರು ನಲವತ್ತೊಂಬತ್ತು ಲಕ್ಷ ಕೋಟಿ ಚಿಲ್ಲರೆ ಆಗಿದೆ. ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಒಂದು ಲಕ್ಷದಷ್ಟು. ನಾವು ನಮ್ಮ ಆ್ಯನ್ಯುವಲ್ ಇದು ವಿತಿನ್ that ಇದರ ಒಳಗೆ ಇರಬೇಕು ಅನ್ನೋ ಉದ್ದೇಶದಿಂದ ಒಂದು ಲಕ್ಷ ಕೋಟಿಯಷ್ಟು ಬಡ್ಜೆಟ್ ಗಾತ್ರ ಕಡಿಮೆ ಮಾಡಿದೆ. ಇವತ್ತು ಬಡ್ಜೆಟ್ ಹೇಗಿದೆ ಅಂತ ಹೇಳಿದ್ರೆ, ಬಹುಶಃ ಒಂದೇ ಸೆಂಟೆನ್ಸ್ ಹೇಳೋದಾದರೆ, ಸರ್ವವ್ಯಾಪಿ ಸರ್ವಸ್ಪರ್ಶಿ ಬಡ್ಜೆಟ್. ಈ ದೇಶದ ನೂರ ನಲವತ್ತು ಕೋಟಿ ಜನಕ್ಕೂ ಒಂದಲ್ಲ ಒಂದು ರೀತಿಯಲ್ಲಿ ಯಾರು ದುಡಿಯುವ ವಿಕಸಿತ ಭಾರತ್ ಎರಡು ಸಾವಿರದ ನಲವತ್ತೇಳು, ಅದಕ್ಕೆ ಪೂರಕವಾಗಿ ಏನಾಗಬೇಕು, ಸ್ಟೆಪ್ ಬೈ ಸ್ಟೆಪ್ ಯಾವುದೋ ಘೋಷಣೆಗಳನ್ನು ಮಾಡಬೇಕು. ಇಮ್ಮಿಡಿಯೇಟ್ ಇವತ್ತು ಬಡ್ಜೆಟ್ ಆಯ್ತಂದರೆ ನಾಳೆ ಶಾರ್ಟ್ ಕಮಿಂಗ್ ಅಥವಾ ಯಾವುದೇ ಚುನಾವಣಾ ಅದರ ದೃಷ್ಟಿ ಇಟ್ಟುಕೊಂಡು ಈ ಬಡ್ಜೆಟಲ್ಲಿ ಯಾವುದೂ ಇಲ್ಲ. ಎಲ್ಲರಿಗೂ ಅನುಕೂಲ ಆಗುವಂಥ ರೀತಿಯಲ್ಲಿ ಈ ಬಡ್ಜೆಟನ್ನು ಮಂಡಿಸಲಾಗಿದೆ. ಇದರಲ್ಲಿ ವಿಶೇಷವಾಗಿ ಇವತ್ತು ಕೃಷಿ ಕ್ಷೇತ್ರಕ್ಕೆ ಹೆಚ್ಚು ಒತ್ತಾಸೆಯನ್ನು ಕೊಡಲಾಗಿದೆ, ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಒತ್ತಾಸೆಯನ್ನು ಕೊಡಲಾಗಿದೆ. ಬಹುಶಃ ಪ್ರಧಾನಮಂತ್ರಿಗಳೇ ಹೇಳಿದ್ದಾರೆ, ಇದು ಯುವ ಬಡ್ಜೆಟ್, ಯುವಕರ ಬಡ್ಜೆಟ್ ಅಂತ ಹೇಳಿ. ಅದು ಖೇಲೋ ಇಂಡಿಯಾದಿಂದ ಹಿಡಿದು ಸ್ವಯಂ ಉದ್ಯೋಗ, ಸ್ವಾಭಿಮಾನಿಯಾಗಿ ಬದುಕುವಂಥ ಇದಕ್ಕೆ ಎಲ್ಲ ರೀತಿಯ ರೀತಿಯಲ್ಲಿ ಇವತ್ತು ಬಡ್ಜೆಟ್ ಮಂಡನೆಯಾಗಿದೆ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ಭಾರತವನ್ನ ಎರಡು ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತವನ್ನಾಗಿ ರೂಪಿಸುವ ನಿಟ್ಟಿನಲ್ಲಿ ರಾಷ್ಟ್ರವನ್ನ ಆರ್ಥಿಕವಾಗಿ ಸದೃಢವನ್ನಾಗಿ ಮಾಡುವ ಮತ್ತು ದೇಶದ ಪ್ರತಿಯೊಬ್ಬರಿಗೂ ಒಂದಿಲ್ಲ ಒಂದು ರೀತಿಯಲ್ಲಿ ಉಪಯುಕ್ತವಾಗುವ ದೂರದೃಷ್ಟಿಯ ಮುಂಗಡ ಪತ್ರವನ್ನು ಕೇಂದ್ರ ಮಂಡಿಸಿದೆ ಎಂದರು.
ಆ, ಇಡೀ ರೈತ ವರ್ಗ ಏನು ಬ- ದೇಶದ ಬೆನ್ನೆಲುಬು ಅಂತಿದ್ದೀವಿ, ಅವರಿಗೂ ಸಹ ಒಂದು ಸಹಾಯ ಆಗುವ ರೀತಿಯಲ್ಲಿ ಈ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಅನುದಾನವನ್ನು ಇವತ್ತು ಆ, ಮೀಸಲಿಟ್ಟಿದ್ದಾರೆ. ಮತ್ತೊಂದು ಎಲ್ಲರ ಗಮನದಲ್ಲಿತ್ತು, ಒಂದು ಬಜೆಟ್ ಅಂದರೆ ಎಲ್ಲರ ನಿರೀಕ್ಷೆ ಏನು ಅಂದರೆ ಯಾವುದೋ ಒಂದು ತೆರಿಗೆನ ಒಂದಷ್ಟು ಏರಿಸ್ಬಿಡ್ತಾರೆ ಅಥವಾ ಇನ್ನೊಂದು ಏನೋ ಮಾಡ್ತಾರೆ ಅಂತೇಳಿ. ಯಾವುದೇ ರೀತಿಯಾಗಿ ಯಾರಿಗೂ ಹೊರೆಯಾಗದ ರೀತಿಯಲ್ಲಿ ಯಾವುದೇ ಹೆಚ್ಚಿನ ಯಾವುದೇ ತೆರಿಗೆಗಳನ್ನು ಏರಿಸದೆ ಹಿಂದಿನ ತೆರಿಗೆಯನ್ನೇ ಮುಂದುವರಿಸಿಕೊಂಡು ಅದರಲ್ಲಿಯೂ ಸಹ ಒಂದಷ್ಟು ಜಿ ಎಸ್ ಟಿ ಕಟ್ಟಲಿಕ್ಕೆ ಅವಕಾಶ, ಸಮಯದ ಅವಕಾಶ ಕೊಟ್ಟಿರುವಂಥದ್ದು. ಯಾವುದೇ ತೆರಿಗೆ ಏರಿಸದೆ ಜನರಿಗೆ ಕಳಿಸಲನ್ನೇ ನಾವು ನೋಡಿದ್ದೇವೆ. ಯಾಕೆಂದರೆ ಕಳೆದ ಸಲನೇ ಸಾಕಷ್ಟು ಜಿ ಎಸ್ ಟಿಯನ್ನು ಇಳಿಸಿ ಆ ಒಂದು ಜನರಿಗೆ ಸರ್ವ ಸಾಧಾರಣ ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂಥ ಜಿ ಎಸ್ ಟಿ ಇಳಿಕೆಯನ್ನು ಮಾಡಿದ್ರು. ಈ ಸಲ ಅದನ್ನೇ ಮುಂದುವರಿಸಿದ್ದಾರೆ. ಅದರಿಂದ ಆರ್ಥಿಕ ಹೊರೆಯನ್ನು ಸಾಕಷ್ಟು ಕಡಿಮೆ ಆಗುವಂಥ ಒಂದು ಇದನ್ನು ಮಾಡಿದ್ದಾರೆ.
ಗೋಷ್ಠಿಯಲ್ಲಿ ಪಕ್ಷದ ಪ್ರಮುಖರಾದ ಮಹೇಶ್ ಜೈನಿ, ತಳೂರು ಕಿಶೋರ್ ಕುಮಾರ್, ಶಜೀಲ್ ಕೃಷ್ಣನ್ ಹಾಗೂ ಬಿಕೆ ಅರುಣ್ ಕುಮಾರ್ ಪಾಲ್ಗೊಂಡಿದ್ದರು.